ಸಮುದ್ರ.
Okay, second line.
ಈಗ ಕವಿರಾಜ್ ಅವರು ಹೇಳ್ತಾರೆ.
<laughs> Did you sit somewhere?
Did you sit somewhere beyond that I can't see you? ಅದೇ ಏಳು ಸಾಗರ ಮತ್ತು ಏಳು ಸಮುದ್ರದ ಆಚೆ ಎಲ್ಲಾದ್ರೂ ಕೂತಿದ್ಯಾ? Beyond that I can't see you. ಅದ್ರ ಆಚೆ ನನ್ಗೆ ಕಾಣಿಸ್ತಾ ಇಲ್ಲ, ನೀನು ಎಲ್ಲಿದೆಯಾ ಅನ್ನೋ feeling.
Okay. I don't know the route, I don't know the distance. Murali sir.
I don't know the route, I don't know the distance. ನನಗೆ ದಾರಿ ಗೊತ್ತಿಲ್ಲ, ನನಗೆ ದೂರ ಅನ್ನೋದು ಗೊತ್ತಾಗ್ತಿಲ್ಲ. My heart failing, ನನ್ನ ಹೃದಯ ಸೋಲ್ತಾ ಇದೆ. ಸರ್ಚಿಂಗ್ ಫಾರ್ you, ನಿನ್ನನ್ನು ಹುಡುಕಾಡ್ತಾ ಇದ್ದೀನಿ.
ಆಯ್ತು, ಈಗ ಮಂಜು ಸರ್ಗೆ ಎರಡು ಲೈನ್ ಕೊಡೋಣ.
ಹೌದು, ಮಂಜಣ್ಣ.
Manju. My life is for you, oh my love. Easy.
ನನ್ನ ಜೀವನ ಯಾವಾಗಲೂ ಸದಾ ನೀನು.
Oh.
ಹೊಸ line.
ಅಬ್ಬಾ, correct.
So we have to get together.
ನಾವ್ ಯಾವಾಗಲೂ ಜೊತೆಯಾಗಿರೋಣ.
If things won't end here, I will die because my life is for you.
ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ಅಂದ್ರೆ ಬದುಕ್ತೀನಿ, ಸುಮ್ಮನೆ ಇಲ್ಲ ಹೇಳ್ತಾರೆ ಅಷ್ಟೇ. ಅಲ್ಲ ರೀ, ನಾನು ಓದಿದ್ 4ನೇ ಕ್ಲಾಸ್, ನಮ್ಮನ್ನ ಯಾಕ್ರಿ ತಂದೆ ಇಂಗ್ಲೀಷಲ್ಲಿ ಹೇಳ್ಕೊಡ್ತೀರಾ? ನಾವೇನು ಪಡ್ತೀವಿ 4 ಕ್ಲಾಸ್ ಸರ್, ಇಂಗ್ಲೀಷ್ ಗೊತ್ತಿಲ್ಲ ಏನಿಲ್ಲ ನಮ್ಗೆ torture sir.
So can we have the first part of the song, please?
ಹೇಳು.
ಎಲ್ಲೋದಪ್ಪ ನೀನು?
ನನ್ ರಾಧೆ ರಾಧೆ.
ಓ, ರಾಧೆ ಹತ್ರ ಹೋದಾ?
ಹಾ, ನನ್ನ Radhe Radhe.
Radhe Radhe, ಹಾ.
Where did you go without telling me? ಎಲ್ಲಿ ಹೋದೆ ನನಗೆ ಹೇಳ್ದೆ ನೀನು?
ಓ, ಎಲ್ಲೋದಪ್ಪ ನನಗೆ ಹೇಳ್ದಿರ ನೀನು?
ಮೈ ರಾಧೆ ರಾಧೆ, ನನ್ನ ರಾಧೆ ರಾಧೆ.
Priya should guess the line. I waited without you in extreme pain, Radhe.
I waited, waited without you. ನಾನ್ ಕಾದೆ ಕಾದೆ ನೀನಿಲ್ಲದೆ, ನಾನು ಕಾದೆ ಕಾದೆ ನೀನು ಇಲ್ಲದೆ.
ನಾನು ಕಾದೆ ಕಾದೆ ನೀನು ಇಲ್ಲದೆ.
ಏ ವಾವ್, ಎಷ್ಟು ಚೆನ್ನಾಗಿ ಮಾತಾಡ.
ಅಣ್ಣ, ನೀವು ಸಗದ ಹೇಳ್ಕೊಡ್ತೀರ. Let's have a round of applause.
ಇನ್ನೊಂದು
ಇದು I will be with you, I will give my birth to you, don't kill the nest in my heart.
I will be with you, ನಾನು ನಿನ್ ಜೊತೆ ಇರ್ತೀನಿ.
ನಾನು ನಿನ್ ಜೊತೆ ಇರ್ತೀನಿ.
I will give my birth to you.
With whom?
ನಾನು ನನ್ನ ಜನ್ಮವನ್ನು ನಿನಗೆ ಕೊಡ್ತೀನಿ.
ನಿನಗೆ ಕೊಡ್ತೀನಿ, ನಿನಗೆ ಕೊಡ್ತೀನಿ.
ನಾನು ನನ್ನ ಜನ್ಮವನ್ನು
ನಾನು ನನ್ನ ಜನ್ಮವನ್ನು ನಿನಗರ್ಪಿಸ್ತೀನಿ.
ನಿನಗೆ ಅರ್ಪಿಸ್ತೀನಿ.
Super.
Don't, ಅದೇನಪ್ಪ,
Don't kill the nest in my heart. ನನ್ನ ಎದೆಲಿರೋ ಗೂಡನ್ನ.
ಗೂಡನ್ನ ಹೊಡಿಬೇಡ.
ನನ್ನ ಎದೆಲಿರೋ
ನನ್ನ ಎದೆಯಲ್ಲಿರೋ ಗೂಡನ್ನ
ಗೂಡನ್ನ
ಸಾಯಿಸ್ಬೇಡ, ಹೊಡಿಬೇಡ.
ಸಾಯಿಸ್ಬೇಡ.
ಸಾಯಿಸ್ಬೇಡ.
ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. Very good, very good, so happy, so happy.
Thank you.
ಅಣ್ಣ, ಫುಲ್ ಸಾಂಗ್ ನೋಡೋಣ ಇವಾಗ.
ನೋಡ್ಬೋಣ.
ವಿಶ್ ಮಾಡಿ ಸಾಂಗ್.
ಸರಿ, ಈಗ ಸಾಂಗ್ ರಿಲೀಸ್ ಆಗ್ತದೆ. Let's wish all the best for Vishnu Priya and team and lovely combination. First song ಈಗ ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ ಆಶೀರ್ವಾದ ಮಾಡಿ.